Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ವಕೀಲರು ಜನಾರ್ದನ್ ರವರ ಮನೆಗೆ ಬಂದು, ನಿಮ್ಮ ಮಗಳು ಸಿಕ್ಕಿದಳೆ, ಇನ್ನೂ ತಡ ಮಾಡಬೇಡಿ, ನಿಮ್ಮ ಆಸ್ತಿ ನಿಮಗೆ ಸಿಗುವುದಿಲ್ಲ, ಬೇಗ ಹುಡುಕಿ, ಇಲ್ಲವಾದರೆ ನೀವು ಕೋರ್ಟು ಕಚೇರಿ ಎಂದು ಅಲೆಯಬೇಕಾಗುತ್ತದೆ ಎಂದು ತಿಳಿಸುತ್ತಾರೆ. ಜನಾರ್ದನ್ ರವರು ಆಗ ಆಲೋಚಿಸಿ ವನಜಾರವರಿಗೆ, ಇನ್ನು ಕಾಯಲು ಆಗುವುದಿಲ್ಲ, ಯಾರನ್ನಾದರೂ ತೋರಿಸಿ ಇವಳೇ ನಮ್ಮ ಮಗಳು ಎಂದು ಹೇಳಿಬಿಡೋಣ ಎನ್ನುತ್ತಾರೆ. ಹೀಗೆ ಕುಳಿತುಕೊಂಡರೆ ನಮ್ಮ ಆಸ್ತಿ ಕೈತಪ್ಪಿ ಹೋಗುತ್ತದೆ. ಯಾವುದಾದರೂ ಅನಾಥಾಶ್ರಮಕ್ಕೆ ಹೋಗಿ ಅದೇ ವಯಸ್ಸಿನ ಹುಡುಗಿಯನ್ನು ಕರೆದುಕೊಂಡು ಬಂದು ನಮ್ಮ ಮಗಳು ಎಂದು ಹೇಳಿ ಆಸ್ತಿಯನ್ನು ಉಳಿಸಿಕೊಳ್ಳಬೇಕು ಎನ್ನುತ್ತಾರೆ. ವನಜಾರವರು ತುಳಸಿಗೆ ಕರೆ ಮಾಡಿ, ಅಭಿ ಮತ್ತು ದೀಪಿಕಾ ಮದುವೆಯಾಗಿ 3 ತಿಂಗಳು ಆಗಿದೆ, ಅವರನ್ನು ಮನೆಗೆ ಕರೆದುಕೊಂಡು ನೀವು ಮತ್ತು ಮಾಧವ್ರವರು ಬನ್ನಿ ಎಂದು ಕರೆಯುತ್ತಾರೆ. ತುಳಸಿರವರು ಮಾಧವರಿಗೆ ಈ ವಿಷಯವನ್ನು ತಿಳಿಸುತ್ತಾರೆ. ಆದರೆ ಮಾಧವರಿಗೆ ಅವರ ಕೆಫೆಯಲ್ಲಿ ಮೀಟಿಂಗ್ ಇರುವುದರಿಂದ ಜನಾರ್ದನ್ ರವರ ಮನೆಗೆ ಹೋಗಲು ಆಗುವುದಿಲ್ಲ ಎನ್ನುತ್ತಾರೆ. ತುಳಸಿರವರು ಪೂರ್ಣಿ ಮತ್ತು ಅಭಿರವರಿಗೆ ಜನಾರ್ದನ್ ಅವರ ಮನೆಗೆ ಹೋಗುವಂತೆ ತಿಳಿಸುತ್ತಾರೆ. ಪೂರ್ಣಿರವರು ಈ ವಿಷಯವನ್ನು ದೀಪಿಕಾಗೆ ತಿಳಿಸುತ್ತಾರೆ. ಅವರ ಮನೆಗೆ ಹೋದಾಗ ಕೊಡಲು ಕ್ಯಾರೆಟ್ ಹಲ್ವಾವನ್ನು ಮಾಡುತ್ತಾರೆ. ಜನಾರ್ದನ್ ರವರ ಮನೆ. ಅಲ್ಲಿ ಜನಾರ್ದನ್ ರವರು ಆಶ್ರಮದಿಂದ ಕೆಲವು ಹುಡುಗಿಯರನ್ನು ಕರೆಸಿ ಅವರ ಹತ್ತಿರ ಮಾತನಾಡಿ, ಯಾವ ಹುಡುಗಿ ನನ್ನ ಮಗಳಾಗಿ ನಾಟಕ ಮಾಡಲು ಸರಿಹೊಂದುತ್ತಾರೆ ಎಂದು ಪರೀಕ್ಷಿಸುತ್ತಾರೆ. ಆದರೆ ಅದರಲ್ಲಿ ಯಾರೊಬ್ಬರೂ ಸೂಕ್ತ ಎಂದು ಎನಿಸುವುದಿಲ್ಲ.